Some words you can't able to pronounce. ಯಾಕೆ, I mean, ಏನಕ್ಕೆ ಅದು?
ರೀಸನ್ ಏನಂತಂದರೆ, ನಾನು ಅದೇ ತುಂಬ ಗಾಸಿಪ್ಗಳು ಕೇಳ್ಪಟ್ಟೆ. ಅದೇ ಒಂದು ದುಡ್ಡು ಕೊಟ್ಟು ಹೀರೋ ಆಗಿದ್ದಾನೆ ಅಂತ ಏನೋ ಕೇಳ್ಪಟ್ಟೆ. ಮತ್ತೆ ಅವನು ಯಾವುದೋ ಇನ್ಫ್ಲೂಯೆನ್ಸ್ ಸೆಲೆಕ್ಟ್ ಆಗ್ಬಿಟ್ಟಿದ್ದಾನೆ.
ಯಾರು ಮಾಡದೇ ಇರೋದಂತೂ ನಾವು ಮಾಡಲ್ಲ.
ನೆಗೆಟಿವ್ ಬರಲಿ ಪಾಸಿಟಿವ್ ಬರಲಿ, ಒಟ್ಟನ ಬಗ್ಗೆ ಮಾತಾಡ್ತೀಯಾರಾ ಅಷ್ಟೇ.
ಇಲ್ಲ, ಆ್ಯಕ್ಟಿಂಗ್ದು ಎನು ಗೊತ್ತಿರಲಿಲ್ಲ. I T ಫೀಲ್ಡ್ಗಿಂತ ಬೆಟರ್, ಅಲ್ಲಿ ಕಷ್ಟಪಡೋದ್ಕಿಂತ ಇಲ್ಲಿ ಸ್ವಲ್ಪ ಇಷ್ಟಪಟ್ಟು ಮಾಡ್ಬೋದು ಅಂತ ಈ ಫೀಲ್ಡ್ ಚೂಸ್ ಮಾಡ್ಕೊಂಡೆ.
ಅದನ್ನ ರೀಲ್ಸ್ ಮಾಡ್ತೀನಿ ಅಥವಾ ಟಿಕ್ ಟಾಕ್ ಮಾಡ್ತೀನಿ, ಅದರಿಂದ ಫೇಮಸ್ ಆಗ್ಬೋದು ಹಂಗೆ ಹಿಂಗೆ ಅಂತ ಹೇಳಿದೆ. ಅವನ ಅಪ್ಪ ಅಂತ ತಗೋ ಅಂತ ಆಟೋ ಕೀ ಕೊಟ್ರು. ಸೊ ಟ್ವೆಲ್ ತರ್ಟಿ ಕರೆಕ್ಟ್ ಒಂದು ಫೋನ್ ಬಂತು, ಹಿಂಗೆ ಒಂದು ಸೀರಿಯಲ್ ಇದೆಯಪ್ಪ ಮಾಡಬೇಕು, ನೀವು ಮಾಡ್ತೀಯಪ್ಪ ಅಂತ ಕೇಳಿದ್ರು. ನನಗೆ ಫುಲ್ ಒಂದು ರೌಂಡು ಮೀಟರ್ ಆಫ್ ಆಯಿತು.
ಇವರೇ ವರುಣ್ ಅಂತ ಹೊಸ ಹೀರೋ, ನೀವು ಇದ್ರಿ ಅವಾಗ. ಬೇರೆ ಯಾರೋ ಬಂದ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಅಳ್ತಾ ಇದ್ದೆ ನಾನು. ನಾನು ದಾಸಪುರಂದರ ಟೈಮಿನ ಅಂದ್ರೆ ಒಂದು ಒಂಬತ್ತು ತಿಂಗಳಿಂದ ಹೀರೋಯಿನ್ಗೆ ಅಂತ ಹುಡುಕ್ತಾ ಇದ್ದಾರೆ, ಆಡಿಷನ್ಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನೈನ್ ಮಂತಿಂದ ಹೀರೋಯಿನ್.
ಗೊತ್ತಿಲ್ಲ ಪಾಪ, ಪಕ್ಕದ ಸೆಟ್ಟಲ್ಲೇ ಬೇರೆ ಸೀರಿಯಲ್ ಶೂಟ್ ಮಾಡ್ತಿದ್ದೆ ನಾನು.